ಅಂಗಡಿಗಳಿಗೆ ನುಗ್ಗಿದ ಕಾರು ಮುಂದೇನಾಯಿತು ನೋಡಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಾಚಿನಗುಡ್ಡದ ಗ್ರಾಮದ ರಸ್ತೆ ಪಕ್ಕದ ಹೋಟೆಲ್ ಮತ್ತು ಪಾನ್ ಶಾಪ್ ಅಂಗಡಿಗಳಿಗೆ ವೇಗವಾಗಿ ಬಂದ ಕಾರು ನುಗ್ಗಿದ್ದರಿಂದ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಜನವರಿ 18 ರವಿವಾರ ಬೆಳಗ್ಗೆ 10 ಗಂಟೆಯ ಸಂದರ್ಭ ನಡೆದಿದೆ. ಇನ್ನು ಅಪಘಾತದಲ್ಲಿ ಅಂಗಡಿಯ ಮಾಲೀಕ ವೀರಯ್ಯ ಭಂಡಾರಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕಾರಿನಲ್ಲಿದ್ದವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮುಂಜಾನೆ ನಡೆದ ಅಪಘಾತದಿಂದ ಸ್ಥಳೀಯ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ.
ಇಲ್ಲಿ ಬನಶಂಕರಿಗೆ ಹೋಗಿದ್ರನ ಅವ್ರು?
ಎಲ್ಲಮ್ಮನ ಗುಡ್ದಾಗಿಂದ ಬಂದಾರ, ಓವರ್ಟೇಕ್ ಮಾಡ್ಕೊತ ಬಂದಾರ ಅವರು.
ಹಾಂ.
ಓವರ್ಟೇಕ್ ಮಾಡ್ಕೊತ ಬಂದು ಎಲ್ಲ ಅಲ್ಲಿ ಹಿಂದೆ ಬಂದು ಹೇಳ್ತಾ.
ಹಾಂ, ಗಾಡಿ ಸಿನ್ನೂರದ್ದು. ಹೌದಾ?
ಅವರು ಹೆಣ್ಮಕ್ಳು.
ಯಾರು?
ಅವ್ರ ಹೆಣ್ಮಕ್ಳು.
ಹೌದಾ?
ಇವರು ಸೊಸಿ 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 ಮೊಮ್ಮಗ.
ಇವ್ರಿಗೇನಾಗಬೇಕು?
ಮಾವ ಕಾಸ.
ಹೌದಾ?
ಅಷ್ಟು ಬಳಗನ.
ಯಾರಿಗಾರ ಏನಾರ ಆಗೈತೇನ್ರಿ?
ಕಲಾಸ್ ಆಗ್ಯಾರ್ರಿ.
ಎಸ್ ಮಂದಿ ಯಾರಿಗೆ?
ಈಗ ಒಬ್ಬ ನಮ್ಮಲ್ಲಿ ಓನರ್ನ ಅಂಗಡಿ ಮಾಲಕ್ನ ಕಲಾಸ್ ಆಗ್ಯಾನ್ರಿ.
ಹಾಂ.
ಒಬ್ಬ ಇನ್ನೊಬ್ಬ ಅದನ್ರಿ, ಅವ ಇದನ್ ತಗೊಳಕದ, ಅವನು ಸೀರಿಯಸ್ ತೆಗದಾರ.
ಹಾಂ.
ಹಿಂದಲೇ ಏನದ ಅನ್ನೋದು ಗೊತ್ತಾಗಿಲ್ಲ.
ಆ ಗಾಡ್ಯಾಗಿನವ್ರಿಗೂ
ಹಾಂ, ಆಗೈತೆ.
ಅವು ಭಾಳ ಇದಾಗ್ಯಾವನ? ಯಾವಾಗ ಆಗೈತ್ರಿ ಇದು?
ಬೆಳಿಗ್ಗೆ 8, 8:30.
9:40 ಆಗೈತ್ರಿ.
ಎಷ್ಟು ಗಂಟೆ ಆಗೈತ್ರಿ? 10 ಗಂಟೆ ಸುಮಾರು ಆಗೈತಿ. ಹಂಗಾರೆ ಈಗ ಒಬ್ಬರು ಸ್ಪಾಟ್ ಇಲ್ಲೇ ಡೆತ್ ಆಗ್ಯಾರ ಏನು ಅಲ್ಲಿ ಹಾಸ್ಪಿಟ್ಲಾಗ?
ಇಲ್ಲೇ ಡೆತ್ ಆಗ್ಯಾರ ಸ್ಪಾಟ್ನಾಗ ಇಲ್ಲೇ.
ಹೌದಾ?
ಇಲ್ಲಿ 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 ಬಂದು
ಸರ್, ಇಲ್ಲಿ ಅದಾವು ಒಬ್ಬವ. ಇಲ್ಲಿ ಸದ್ಯ ಅದಾವ ಅಜ್ಜ ಒಬ್ಬನ ಈ ಅಂಗಡಿಯವ.
ಹಾಂ.
ಆಂಬುಲೆನ್ಸ್ ತಗೊಂಡ್ ಹೋದಾಗ ಮೂರಾಗ್ಯಾವ ಬಹುಶಃ ಒಳ್ಳೆ.
ಮೂರು ಮಂದಿ ಆ ಗಾಡಿನವರು ಆಗಿರ್ಬೇಕು.
ಅವರು ಇಬ್ರು ಆಗ್ಯಾರಂತ.
ಹಾಂ, ಇಲ್ಲೇರು ಒಬ್ಬರು, ಮೂರು ಜನ ರೀ.
ನಮ್ಮ ಊರವ್ರು ಒಟ್ಟ ಇಬ್ರಿ.
ಹಾಂ, ಇದು ಯಾವ ಊರು? ಇದು ಯಾವ ಊರು? ಬಾಚನಗುಡ್ಡ. ಹ್ಞೂ.
ಬಾದಾಮಿ ತಾಲೂಕು ಬಾಚಮಠ.
ಈ ಇಲ್ಲಿಯರ ಒಬ್ರನ ಈಗ ಗಾರ್ಡನ್ನವ್ರು ಇಬ್ಬರು ಡೆತ್ ಆಗ್ಯಾರ.
ಇಲ್ಲಿ ಯಾರ ಏನೋ ಗೊತ್ತಿಲ್ರಿ, ಆದ್ರ ಇದು ಮಾತ್ರ ಅಜ್ಜ ಮಾತ್ರ ಆಗ್ಯಾನ.
ಈಗ ಆಗಿದ್ ನಮ್ಮೂರ ಸ್ಪಾಟ್ನಾಗ ಒಂದ್ ಆಗೈತ್ರಿ, ಗಾಡಿನಾರ ಇಬ್ರು ಆಗ್ಯಾರ.
ಅವ್ರು ನಾವು ನೋಡಿಲ್ಲ ಅವ್ರು.
ನಮ್ಮೂರ್ದು ಒಂದ್ ಆಗೈತಿ ಮತ್ತ.
ಇದು ಕಪಾಟ್ರಿ ಸರ್.
ಅಲ್ಲಿಗೆ ಹಾರೈತ್ರಿ ಗಾಡಿ, ಅಲ್ಲಿಗೆ ಹಾರಿ ಸೀದಾ ಬಂದು ಇಲ್ಲಿ ಬರ್ತೈತಿ, ಇಲ್ಲಿ ಬಂದು ಮತ್ತೆ
ಹಾಂ.
ಬೆಳಗ್ಗೆ 10 ಗಂಟೆಗೆ ರೀ.
ಇಲ್ಲಿ ಅಂಗಡ್ಯಾಗ ಕುಂತಾವ, ಅಂಗಡಿ ಒಳಗ ಕೌಂಟರ್ ಅಷ್ಟು ಹಾರಿ ಅಲ್ಲಿ
ಅದು ಕೌಂಟರ್ ಅದು ಮುಂದ. ಹಾ, ಇದು ಎಲ್ಲ ಬುಡಕ.
ಕುಡಿದ ಮಂದಿ ಎಷ್ಟು.
ಕಾರ್ ಹಿಂಗ್ ಹೊಡೆದು ಹೊಳಿ ಬಿತ್ತ, ಹೊಳಿ ಬೀಳ್ತಾ. ಅಲ್ಲಿ ಬಿತ್ತ.